ಪ್ರೊಟೆಕ್ಟ್ ಮಾಡಲೇಬೇಕು. ನೀವು ಯಾರ್ಯಾರ ಮನೆ ಎಲ್ಲಿ ಇರಕ್ ಜಾಗ ಇದೆಯಲ್ಲ ಅಲ್ಲಿ ಹದಿನೈದು ದಿವಸ ಪ್ರಕಾರ ನಾವು ಅಲ್ಲಿ ಬೇರೆ ಕಡೆ ಎಲ್ಲ ವ್ಯವಸ್ಥೆ ಮಾಡಿದ್ವಿ. ಏಳು ತಗೊಂಡಲ್ಲಿ ಏಳು ಪ್ಲೇಸ್ ಒಳಗ ನೀವು ಅಲ್ಲಿ ಹೋಗ್ಬೇಕು.
ನಾವ್ ಅಲ್ಲಿ ತನ ಇಲ್ಲೇ ಬಿದ್ದು ಸಾಯ್ತೀವ್ರಿ. ಅಲ್ಲಿ ತನ ನಾವ್ ಇಲ್ಲೇ ಬಿದ್ದು ಸಾಯ್ತೀವಿ.
ನಿಮ್ ಕೈಯಾಗ ನಮ್ ಕೈಯಾಗ ಏನಿಲ್ರಿ ಅದು.
ದಾರಿ ತೋರ್ಸ್ರಿ, ದಾರಿ
ಟೈಮ್ ಆಗೋಗಿದೆ.
ಕೋರ್ಟ ನೋಡಮ್ಮ, ಕೋರ್ಟ್ ಆದೇಶನ ಎಲ್ಲರೂ ಪಾಲನೆ ಮಾಡ್ಬೇಕು.
ತೋರ್ಸ್ರಿ, ನಾವ್ ಹೋಗ್ತೀವ್ರಿ.
ಕೋರ್ಟ್ ಆದೇಶ ಐತೆ ಅಂತ ಹೇಳತ್ತಿಲ್ಲ. ಏ ತೇಮ್ಮ ತಡಿಯಮ್ಮ, ನಿಮಗ ಏ ತಾಯಿ ಕೇಳಮ್ಮ, ನಿಮಗ ಈಗ ಸದ್ಯಕ್ಕಂತೀರಿ ನೋಡಮ್ಮ, ನಾ ಹೇಳತ್ತೀನಿ ಕೇಳ್ರಿ. ನೀವಾಗೆ ಅವನ್ನೆಲ್ಲ ತಕೊಂಡ್ರ ಲಾಸ್ ನಿಮಗೆ, ಇಲ್ಲ ಅನಾವಶ್ಯಕವಾಗಿ ಸುಮ್ಮನೆ ಅದನ್ನ ಇದನ್ನ ಮಾಡ್ತಾರೆ. ಹಾ ಇಲ್ಲಿ ಇರ್ಲಿಕ್ ನಿಮಗ ಈಗ ನಿಮಗ ಕೇಳ ಕೇಳ ಕೇಳ್ಬೇಕು ಹಂಗಲ್ಲ. ನಿಮಗ ಈಗ ಈಗ ಆಮೇಲೆ ಯಾರ್ದ ಹೆಸರು ಅಂತ ಬರುದಿಲ್ಲ. ನಾ ಹೇಳೋದ್ ಕೇಳಿ, ನ್ಯಾಯಾಲಯದ ಆದೇಶ ಪಾಲನೆ ಮಾಡ್ಬೇಕಷ್ಟೇ, ಕೋರ್ಟ್ ಆದೇಶ. ಆ ಈಗ ನಿಮ್ಗ ಹದಿನೈದು ದಿವಸ ಏನ್ ಮಾಡ್ತೀವಿ ನೀವು ಹೋಗ್ಲೇಬೇಕಾಗತ್ತೆ. ಕೋರ್ಟ್ ಅಮ್ಮ ಅದು ಯಾರು ಹೇಳಿದ್ರೆ ಕೇಳಲ್ಲ ಕೋರ್ಟ. ನೀವು ಯಾವ ಯಾವ ಡಿಗ್ರಿ ಹೋಲ್ಡರ್ ಅದಾನಲ್ಲ ಅವರ ಹೂ ಅನ್ಬೇಕು, ಇಲ್ಲ ನೀವಾರ ಹೂ ಅನ್ಬೇಕು. ಅಲ್ಲಿ ಮಟ್ಟ ಹಂಗೆ ನಡೀತದ ಅದು. ಬೇರೆ ಪೊಲೀಸರು ಅವರು ತಹಸೀಲ್ದಾರ್ ಏನ್ ಮಾಡಕ್ಕಾಗತ್ತ? ಅಲ್ಲ, ನಿಮ್ಮ ಅದ ಲಾಸ್ಟ್ ಮತ್ತೆ ಅದನ್ನೇ ಮಾಡ್ಬೇಕಾಗತ್ತ. ನಿಮ್ಮಿಂದ ನೀವೆಲ್ಲ ತಕೊಂಡ್ರ ಚಲೋ, ನಾವೇನು ಇದನ್ನ ಮಾಡಕ್ ಹೋಗುದಿಲ್ಲ.
ನಮಗ್ ದಾರಿ ತೋರಸ್ರಿ, ದಾರಿ ತೋರ್ಸ್ ಕಿತ್ರಿ, ನಮಗ್ ದಾರಿ ತೋರ್ಸ್ರಿ.
ನಿಮ್ಮಿಂದ ನೀವು ಏನ್ ದಾರಿ ನಿಮಗ ದಾರಿ ಈಗಿರೋದು ಕಲ್ಯಾಣ ಮಂಟಪಗಳಲ್ಲಿ ಅಲ್ಲಿ ಅಲ್ಲಿ ಹದಿನೈದು ದಿವಸ ವ್ಯವಸ್ಥೆ ಮಾಡಿದ್ದ.
ದಾರಿ ಮನಿ ತೋರ್ಸ್ರಿ.
ಮಾನವೀಯತೆ ದೃಷ್ಟಿ ಇಟ್ಕೊಂಡೆ ಸಾಹೇಬರು ಈಗ ನಿಮ್ಗೆ ಏಳು ಕಡೆ ಏಳು ಕಡೆ
ಮಾತಾಡಿದರೆ ಕೇಳಬೇಕು,
ಭಯ
ಮಾತಾಡಿದ್ ಕೇಳ್ಬೇಕು, ಮಾತಾಡಿದ ಕೇಳಬೇಕು.
ಟೆಂಪರರಿ ಆಗಿ ವ್ಯವಸ್ಥೆ ಮಾಡಿದೆ ಆಯ್ತಾ? ನಿಮ್ಮ ಸಂಬಂಧಿಕರು ಅಣ್ಣ ಬೀಗರು ಇದ್ರೆ ಎಲ್ಲಿ ಹೋಗ್ತಾರೆ ಹೋಗಿ, ಅಲ್ಲಿ ಹೋಗ್ಲಾರ್ದ ಅಂತವ್ರು ಇಲ್ಲ ಇತ್ತು ಅಂತಂದ್ರೆ ಇಲ್ಲಿ ಕಳಿಸ್ಕೊಡ್ತಾರ. ಬೇರೆ ಬೇರೆ ಏನು ಅವಕಾಶ ಇಲ್ಲ, ಬೇರೆ ಏನು ಇದಿಲ್ಲ. ಬರೇ ನೀವು ಕಿತ್ಲೇಬೇಕು, ನಾವು ಕಿತ್ಕೊಳ್ಳೇಬೇಕು. ನೀವಾಗಿ ನೋಡಿ ನೋಡಿ, ನೀವಾಗಿ ಕಿತ್ಕೊಂಡ್ರೆ ನಿಮ್ ಸಾಮಾನುಗಳು ಸುರಕ್ಷಿತ ಇರ್ತಾವ, ಇಲ್ಲ ನಾವು ಕಿತ್ತಾಕಿತ್ತಂದ್ರೆ ನಿಮ್ ಸಾಮಾನುಗಳು ಹಾಳಾಗ್ತಾವ.
ಒಂದ್ ನಿಮಿಷ, ಗೌರ್ಮೆಂಟ್ ಜಾಗನೇ ಇದ್ದಿಲ್ಲ ಅಂದ್ರೆ ಲೋನ್ ಯಾಕೆ ಕೊಡ್ಬೇಕ್ರಿ ಸರ್? ಇದು ಗೌರ್ಮೆಂಟ್ ಜಾಗ ಅಲ್ಲಿಲ್ರಿ, ಇದು ಗೌರ್ಮೆಂಟ್ ಅಲ್ರಿ, ಸಂಸ್ಥೆದಲ್ರಿ. ಮತ್ ಇದೆಲ್ಲ ಕಟ್ಟಡಕ್ಕ ಎಲ್ಲಕ್ಕ ಪರ್ಮಿಷನ್ ಕೊಟ್ಟಾರಿಲ್ರಿ.
ಪರ್ಮಿಷನ್ ಕೊಟ್ಟಾರ.
ಮತ್ ಇದು ತಪ್ಪಲ್ರಿ ಸರ್?
ಈಗ ಈ ಜಾಗ ಅವಂದಂತೇಳಿ ಕೋರ್ಟಲ್ಲಿ ಆಗೈತಿ.
ಅವಾಗೆ ಅವಾಗೆ ಕೊಡ್ಬಾರ್ದಾಗಿತ್ರಿ ಸರ್.
ಆ
ಕಟ್ಟಡಕ್ ಪರ್ಮಿಷನ್ ಕೊಡ್ಬಾರ್ದ್ರಿ, ಮನಿ ಕಟ್ಟಕ್ ಲೋನ್ ಕೊಡ್ಬಾರ್ದ್ರಿ.
ನಿಮಗೆ ಕೋರ್ಟ್ಗೆ ಹೋಗಕ್ ಅವಕಾಶ ಇದ್ದು
ಕೊಟ್ಟಾರಿ ಸರ್, ಎಲ್ಲ ಕೊಟ್ಟಾರಿ ಸಾಹೇಬ್ರ.
ಆಗಿಲ್ಲಲ್ಲ.
ಕೋರ್ಟ್ಗೆ ಹೋಗಿರ ಹೌದಿಲ್ಲ?
ಮಾಡ್ಯಾರಲ್ರಿ ಸರ್ ಇಲ್ಲಿ.
ಏ ಒಂದ್ ನಿಮಿಷ ತಡಿಯಮ್ಮ, ತಡಿ ಒಂದ್ ನಿಮಿಷ. ಕೋರ್ಟಿಗೆ ಹೋಗಿರ ಹೌದು.
ಯಾರ್ ಹೋಗಿ ಬಂದಾರಲ್ರಿ ಎಲ್ಲಾರು ಮೇಡಮ್.
ಏ ತಾಯಿ ಕೇಳಮ್ಮ, ಇಲ್ಲಿ ಕೋರ್ಟ್ ಅಲ್ಲಿ ವಿಚಾರ ಇದ್ದಾಗ ನಾ ಹೇಳೋದು ಕೇಳ ಮೊದಲು.
ಅಲ್ಲೆಲ್ಲಾ ಮಾಡೇ ಬಂದಾರ.
ಕೋರ್ಟ್ನ್ಯಾಗ ವಿಚಾರ ಇದ್ದಾಗ ನೀ ಮುನ್ಸಿಪಾಲ್ಟಿ ಮುಂದೆ ಹೋಗಿ ಕೂತಿನ, ತಹಸೀಲ್ದಾರ್ ಆಫೀಸ್ ಮುಂದೆ ಹೋಗಿ ಕೂತಿನ ಅಂತಂದ್ರೆ ಏನಾಗತ್ತ? ತಡಿಬೇ ಒಂದ್ ನಿಮಿಷ ಮಾತಾಡಿದ್ರೆ ಕೇಳೋ, ಮತ್ತೆ ನನ್ನ ನಡ್ಕ ಮಾತಾಡ್ತಿಲ್ಲ, ಭಾಳ ಚೆನ್ನಾಗಿದ್ದಾರೆ ನಂಗೆ ಹೇಳತ್ತೀನಿ, ಕೇಳ್ಯಾರ ಕೇಳೋ. ಏನ್ ತಿಳಿ ಗೊತ್ತಿಲ್ಲದ ಏನೇನ್ರ ಮಾತಾಡ್ಕೊಂಡ್ ಕೂತ್ರ ಹೇಳುದ್ರ ಹೇಳತ್ತೀನಿ ತಿಳ್ಕೊರಿ ಮೊದಲು, ಹೇಳುದ್ರ ಕೇಳ್ರಿ ಮೊದಲು. ಕೋರ್ಟ್ನ್ಯಾಗ ಇದ್ದಾಗ ನೀವು ಕೋರ್ಟ್ ಒಂದ್ ನಿಮಿಷ ತಡಿಯಮ್ಮ, ಕೋರ್ಟ್ನ್ಯಾಗ ಇದ್ದಾಗ ಕೋರ್ಟಿಗೆ ಹಾಕೋಬೇಕು. ನಿಮ್ಮವ್ರು ಒಂದೆರಡು ಮಂದಿ ಕೋರ್ಟಲ್ಲಿನೂ ಹಾಕಿದಿರಿ ಆಯ್ತಾ, ಅವು ಎಲ್ಲ ಡಿಸ್ಮಿಸ್ ಆಗಿದಾವ. ಬೇರೆ ಎಲ್ಲವೂ ತಡಿ ಒಂದ್ ನಿಮಿಷ ಹೇಳೋದು ಕೇಳು. ಎಲ್ಲಾ ಏನೇನು ಪ್ರಯತ್ನ ಮಾಡಿದಾರಲ್ಲ, ಸುಪ್ರೀಂ ಕೋರ್ಟ್ ಮಟ್ಟ ಹೋಗಿ ಮೊನ್ನೆ ಜುಲೈ ಹದಿನೇಳಕ್ಕೂ ಹೋಗಿ ಅಲ್ಲಿ ಒಂದು ಅಪೀಲ್ ಹೋಗಿ ಅದನ್ನು ಡಿಸ್ಮಿಸ್ ಆಗೈತೆ.
ಏ ಸರಿ ರೀ, ಈ ಕಡೆ ತಗೋರಿ.
ಡಿಸ್ಮಿಸ್ ಮಾಡಿ ಎಲ್ಲ ಏನು ಮಾಡ್ಲಾರ್ದಂತ ಪರಿಸ್ಥಿತಿ. ಅದಕ್ಕೆ ನಿಮಗೆ ಬೇರೆ ಪರ್ಯಾಯ ಸೆಟಲ್ಮೆಂಟ್ ವ್ಯವಸ್ಥೆ ಹೇಳಿತ್ತು, ಅದು ಆಗ್ಲಿಲ್ಲ, ಆ ಒಪ್ಪಲಿಲ್ಲ, ನೀವು ಅದಕ್ಕೆ ಸಜ್ಜಾಗ್ಲಿಲ್ಲ. ಮತ್ತೆ ಈಗ ಅನಿವಾರ್ಯವಾಗಿ ಕೋರ್ಟ್ ಒಂದ್ ನಿಮಿಷ ಒಂದ್ ನಿಮಿಷ ಅನಿವಾರ್ಯವಾಗಿ ಕೋರ್ಟ್ ಅದನ್ನ ತೆಗೆಸಿ ನಮಗೆ ಹ್ಯಾಂಡ್ ಓವರ್ ಕೊಡ್ರಿ ಅಂತ ಹೇಳ್ತದ. ಈಗ ಮುನ್ಸಿಪಾಲ್ಟಿ ಅವ್ರು ಬಂದು ಹ್ಯಾಂಡ್ ಓವರ್ ಮಾಡ್ಬೇಕು, ನಾವು ಪೊಲೀಸ್ ಪ್ರೊಟೆಕ್ಷನ್ ಕೊಡತ್ತೀವಿ. ತಡಿವೇ ಒಂದ್ ನಿಮಿಷ, ಇನ್ನು ಮುಗ್ದಿಲ್ಲ ತಡಿ, ಇನ್ನು ತಡಿ, ನಾನು ಮುಗ್ದಿಲ್ಲ ಇನ್ನು. ಇಷ್ಟೆಲ್ಲ ಆಗೈತಿ ಈಗ ಆಯ್ತಾ. ಈಗ ಇದು ಲಾಸ್ಟ್ ಸ್ಟೇಜಿಗೆ ಬಂದು ನಿಂತಿದೀವಿ ನಾವು. ನಮ್ಮಿಂದ ಏನು ಮಾಡ್ಬೇಕಾಗಿತ್ತು ನಾವು ಪ್ರಯತ್ನ ಮಾಡಿದೀವಿ. ಎರಡು ಬಿಟ್ಟು ನಾಲ್ಕು ಸಲ ಕೋರ್ಟಿಂದ ಬಯಸ್ಕೊಂಡು ಡೇಟು ತಗೊಂಡಿದೀವಿ, ಏನಾರ ಒಂದು ಆಗತ್ತಂತೇಳಿ, ಅದನ್ನು ಯಾವುದು ಆಗ್ಲಿಲ್ಲ. ಮತ್ತೆ ಎಷ್ಟಂತ ಇದನ್ನ ತಗೋಬೇಕು? ಕೋರ್ಟ್ ಆದೇಶನ ಪಾಲನೆ ಮಾಡ್ಬೇಕಾಗತ್ತೆ.
ಆಮೇಲೆ ಈಗ ನೋಡ ನೋಡ ನೋಡಮ್ಮ ಕೇಳಿ ಒಂದ್ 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 ಈಗ ಒಂದ್ ನಿಮಿಷ ಒಂದ್ ಒಂದ್ ನಿಮಿಷ. ಹೋದ ತಿಂಗಳ ಹೋದ ತಿಂಗಳ ಕೇಳಮ್ಮ,
ನಮಗ್ ಕ್ವಾಟಿಗೆರೆ ನಮಗ್ ಕಿತ್ತು
ಒಂದ್ ಒಂದ್ ನಿಮಿಷ.
ಹೋದ ತಿಂಗಳ ಹನ್ನೊಂದನೇ ತಾರೀಕು ಕೇಳಿ, ಹೋದ ತಿಂಗಳ ಹನ್ನೊಂದನೇ ತಾರೀಕು ಒಳಗಾಗಿ ನಿಮ್ಗೆ ಎಲ್ಲ ಕಿತ್ತಿಸಿ ಕಬ್ಜಾ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ಕೋರ್ಟ್ ಆ ಏನು ಮುನ್ಸಿಪಾಲಿಟಿ ಅಧ್ಯಕ್ಷ, chief officer, D C, A C, tahsildar ಎಲ್ಲರಿಗೆ ಆದೇಶ ಮಾಡಿತ್ತು.
ನಮಗ್ ಇಲ್ಲಿ ಹ್ಞೂ ರೀ.
ಹನ್ನೊಂದನೇ ತಿಂಗಳ ಒಳಗಾಗಿ ಆಗ್ಲಿಲ್ಲ. ಮತ್ತೆ ನಾನು ತಹಸೀಲ್ದಾರ್ ಸಾಹೇಬ್ ಮತ್ತೆ ಕೋರ್ಟ್ಗೆ ಹೋಗಿ ಇಪ್ಪತ್ತ್ ಮೂರನೇ ತಾರೀಕು ತೊಗೊಂಡಿದ್ದೀವಿ ಡೇಟ್. ಇಪ್ಪತ್ತ್ ಮೂರಕ್ಕೂ ಆಗ್ಲಿಲ್ಲ. ಇದು ಕೇಳಿ, ಇದು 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 ಯಾಕೆ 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 ಮುಂದೂಡ್ಕೋತ ಹೋಯ್ತು ಅಂತಂದ್ರೆ, ಅವ್ನು ಕರೆಸಿ ಕರೆಸಿ ಎಮ್ ಎಲ್ ಎ ಅವ್ರ ನೇತೃತ್ವದಲ್ಲಿ ನಾವು ಅಧಿಕಾರಿಗಳು ಎಲ್ಲರೂ ಸೇರ್ಬಿಟ್ಟು ಅವನಿಗೆ ಮನವೊಲಿಸಿ, ನೀವೇನು ಅವು ಒಪ್ಕೊಂಡ ಅಂತಂದ್ರೆ, ನೀವೇನು ಫಂಡ್ ಕಲೆಕ್ಟ್ ಅಮೌಂಟ್ ಏನು ಕಲೆಕ್ಟ್ ಮಾಡಿದಿಲ್ಲ ಅದು ಒಪ್ಕೊಂಡ ಅಂತಂದ್ರೆ ನಾವು ಇದನ್ನ ಕಿತ್ತಿಸೋದು ಬೇಡ, ಎಲ್ಲ ಬಡವರು ಇದ್ದಾರೆ ಅಂತ ಹೇಳ್ಬಿಟ್ಟು ಅನ್ನೋ ಉದ್ದೇಶಕ್ಕಾಗಿ ಎಮ್ ಎಲ್ ಎ ನೇತೃತ್ವದಲ್ಲಿ ಸುಮಾರು ಸಾರಿ ಮೀಟಿಂಗ್ ಆಗಿದೆ. ಅಷ್ಟಾದ್ರೂ ಅವ ಪಾರ್ಟಿ ಒಪ್ಪಲಿಲ್ಲ. ಎಲ್ಲಿವರೆಗೆ ಅಂದ್ರೆ ಇವತ್ತು ರಾತ್ರಿ, ಇವತ್ತು ಬೆಳಗ್ಗೆ ಆರು ಗಂಟೆವರೆಗೂ ಎಮ್ ಎಲ್ ಎ ಅವ್ರ ನೇತೃತ್ವದಲ್ಲಿ ನಾವು ನಿನ್ನೆ ರಾತ್ರಿ ಹನ್ನೆರಡು ಗಂಟೆಗೆ ಎಮ್ ಎಲ್ ಎ ಕೇಳಮ್ಮ, ಹನ್ನೆರಡು ಗಂಟೆಗೆ ಎಮ್ ಎಲ್ ಎ ಸಾಹೇಬ್ರ ಮನೆಯಿಂದ ಎದ್ದು ಬಂದಿದ್ದೀವಿ. ಅವ್ರು ನಿಮ್ಗೆ ಯಾರಿಗೆ ಅನ್ಯಾಯ ಆಗಬಾರ್ದು, ಕಿತ್ತಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಬಹಳಷ್ಟು ಪ್ರಯತ್ನ ಆಗಿದೆ. ಅವ ಯಾವಾಗ ಇವತ್ತು ಈಗ ಬೆಳಿಗ್ಗೆ ಎಂಟು ಕೇಳ, ಈಗ ಬೆಳಿಗ್ಗೆ ಎಂಟು ಗಂಟೆಗೆ ಬಂದು ಭೇಟಿ ಆದಾಗೂ ಈ ಸದ್ನು ಒಪ್ಲಾಗ್ತಾ ಇರಲಿಲ್ಲ. ನಾನು ಕಿತ್ತಿಸೇ ಕೊಡಿ, ಕಬ್ಜಾನೆ ಕೊಡಿಸಿ, ಪೊಸೆಷನ್ ಕೊಡಿಸಿ ಅಂತ ಹೇಳ್ಬಿಟ್ಟು ಈಗ ಅನಿವಾರ್ಯ ಎಲ್ಲಾ ಪ್ರಯತ್ನಗಳು ಮಾಡಿದ್ವಿ.
ಓಟ್ ಹಾಕ್ಲಾರಿ ಎಮ್ ಎಲ್ ಎಗೆ ನಾವ ಬಡ್ರು ನಮ್ಮಂತವ್ರು ಓಟ್ ಹಾಕ್ಲಾರ ಎಮ್ ಎಲ್
ನಿಮ್ ನಿಮ್ಗ ಕೇಳ ಕೇಳಮ್ಮ, ನಾವು ಅಧಿಕಾರಿಗಳಾಗಿ ಮತ್ತೆ ಎಮ್ ಎಲ್ ಎ ಕ್ಷೇತ್ರದ ಎಮ್ ಎಲ್ ಎ ಅವರಾಗಿ ಏನ್ ಪ್ರಯತ್ನ ಮಾಡಬೇಕು, ನಿಮ್ಗೆ ಏನ್ ಅನ್ಯಾಯ ಆಗಬಾರ್ದು ಅಂತ ಹೇಳ್ಬಿಟ್ಟು ಎಲ್ಲಾ ಪ್ರಯತ್ನಗಳು ಮಾಡಿದಾಗ ಅವ್ನ್ ಪಾರ್ಟಿ ಒಪ್ಲಿಲ್ಲ ಅಂತಂದಾಗ ಯಾರು ಏನು ಮಾಡಕ್ಕಾಗಲ್ಲ.
ಬೆಂಕಿ ಹತ್ತ ಸರ್ಕಾರ. ಇಲ್ರಿ ಸಾಹೇಬ್ರ, ಈಗ ನಾವ್ರಿ ಸಾಹೇಬ್ರ, ಈ ಸದ್ದ ನಾವ್ ಒಪ್ಪಿನ ನೀವು ಒಪ್ಪಿರಿ. ಈಗ ಪಾರ್ಟಿ ಗೌರ್ಮೆಂಟ್ ಸರ್ಕಾರ ಅದ್ರಿ. ಒಂದಿಟ ಅವ ಏಟ್ ಬೇಡ್ತಾನಟ ಅವನಿಗೆ ಕೈ ಹಚ್ಚಿ ನಮಗ್ ಬಡವರಿಗೆ ಕಾಪಾಡಿ ಎಲ್ಲರೇ ನಮಗ್ ಪರಿಹಾರ ಕೊಡೋನ್ಕಿಂತ ಮೊದಲ್ ನಮಗ್ ಬಡವರಿಗೆ ಕಾಪಾಡಿದ್ರೆ ದೊಡ್ಡ ಹೆಸರು ಬರ್ತಿತ್ತಲ್ರಿ ಸಾಹೇಬ್ರ. ಗೌರ್ಮೆಂಟ್ ಆಗ್ತಿತ್ತಿಲ್ರಿ. ಈಗ ನಾವ್ ಹೋಗಂದ್ರಿ ಅಲ್ಲಿ ಹೋಗ್ಬೇಕ್ರಿ ಸಾಹೇಬ್ರ. ಹೇಳ್ರಿ, ಗೌರ್ಮೆಂಟ್ ಎಲ್ಲ ಅವನಿಗೆ ಕೈ ಹಚ್ಚಬೇಕಿಲ್ರಿ. ನಾವು ಎಟ್ಟ ಅಂತ ಅಟ್ಟ ಕೊಡ್ತಿದ್ದೇವ್ರಿ. ಗೌರ್ಮೆಂಟ್ ಇಟ್ಟ ಅವನಿಗೆ ಕೈ ಹಚ್ಚಿ ಅವನಿಗೆ ಕೈ ಹಚ್ಚಬೇಕಿಲ್ರಿ. ಅವ ಪಾರ್ಟಿಗೆ ಅವನಿಗೆ ನೀವು ಸರ್ಕಾರದವ್ರು ಎಲ್ಲಾ ಕೂಡಿ ಬಗೆಹರಿಸಿದ್ರ ಅವನಿಗೆ ಸರಿಸ್ತಿದ್ರಿಲ್ರಿ.
ದಿನಗೂಲಿ ನೌಕರಿ ದಿನಗೂಲಿ ಕೆಲಸ ಮಾಡೋರು
ಗೌರ್ಮೆಂಟ್ ಮಾಡಿದ್ರ ಆತಿತ್ತಿಲ್ರಿ.
ಏ ಇವ್ರ ಬ್ರದರ್, ಕೋರ್ಟ್ ಮುಂದ ದಿನಗೂಲಿ ಕೆಲಸ ಮಾಡೋನಷ್ಟೇ, ಪ್ರಧಾನಮಂತ್ರಿನೂ ಅಷ್ಟೇ, ಸಿ ಎಂ ಅಷ್ಟೇ, ಅರ್ಥಾಯ್ತಾ?
ಹಾ ರೀ, ಹಾ ಇಲ್ರಿ, ಪಾರ್ಟಿ ಗೌರ್ಮೆಂಟ್ ಅವನಿಗೆ ಸಹಾಯ ಮಾಡದಿತ್ತಂದ್ರ ನಮಗ್ ಉಳಿತಿದ್ದಿಲ್ರಿ.
ಅಲ್ಲ ಅಲ್ಲ, ಕೋರ್ಟ್ ಆದೇಶಕ್ಕೆ ಎಲ್ಲಾರು ತಲೆಬಾಗಬೇಕಾಗತ್ತೆ. ಒಂದೊಂದ್ ನಿಮಿಷ, ಕೋರ್ಟ್ ಆದೇಶಕ್ಕೆ ಎಲ್ಲಾರು ತಲೆಬಾಗಬೇಕಾಗತ್ತೆ.
ಹಾ ರೀ, ನಾವು ನಮ್ಮಿಂದೆ ಗೌರ್ಮೆಂಟ್ ಇಲ್ರಿ, ಬಡವ್ರಿಂದೆ ಗೌರ್ಮೆಂಟ್ ಇಲ್ರಿ.
ಅಲ್ಲಿ ಇದು ಬರೋದಿಲ್ಲ.
ಹಾ, ನಾವು ನಮ್ಮಿಂದೆ ಎಲ್ಲಾ ಸರ್ಕಾರ ಇಲ್ರಿ.
ಅಲ್ಲ, ಏಪ್ರಿಲ್.